ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಆ one B H K flat friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat. Friend, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಸಹ ನಿಮಗೆ ವಿಡಿಯೋ ಮಾಡ್ತಾ ಇಲ್ಲ, ನೀವು ಮಾಹಿತಿ ಕೊಡ್ತಾ ಇದ್ದೀರಾ, ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಸ್ವಲ್ಪ ದಿನ ನಂತರ ನಾವು ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇದೆ ಬೇರೆಯವರೆಲ್ಲ. ಬಟ್ ಇನ್ನು ಮುಂದೆ ನಾನು ಕ್ಲಿಯರೆನ್ಸ್ ಆಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಈ ಸದ್ಯಕ್ಕೆ ಮಾಹಿತಿ ಪ್ರಕಾರ ಇಲ್ಲಿ ಕೇಳಿದಂಥದ್ದು ಡಿಮ್ಯಾಂಡ್ ಲೆಟರ್, ಇತ್ತೀಚೆಗೆ ಬಂದಿರುವಂತಹ ಡಿಮ್ಯಾಂಡ್ ಲೆಟ್ರು, ಅಂತಿಮ ಎಚ್ಚರಿಕೆ ಪತ್ರ ಅಂತ ಏನು ಈಗ ಕಳಿಸ್ತಾ ಇದ್ದಾರಲ್ಲ, ಬೆಳಗ್ಗೆ ಒಂದು ವಿಡಿಯೋ ಮಾಡಿದೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಿಯರೆನ್ಸ್ ಆಗಿ ಕೊಡಿ ಅಂತ ಇಲ್ಲಿ ಕೇಳಿದರೆ ನೋಡಿ, ಇಲ್ಲಿ ನೋಟಿಸ್ಸು ಏನು ಕೊಟ್ಟಿರ್ತಾರೋ ಅಂತಿಮ ಎಚ್ಚರಿಕೆ ಪತ್ರ ಅಂತ ಇಲ್ಲಿ ಯಾಕೆ ಯಾರ್ಯಾರಿಗೆ ಅಂದರೆ ಇಲ್ಲಿ ಏನು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿಲ್ದಂಥವ್ರಿಗೆ ಅಲ್ವಾ, ಕಚೇರಿಗೆ ಬಂದು ಯಾವುದೇ ರೀತಿ ಮಾಹಿತಿ ಕೊಡದಿಲ್ದಂಥವ್ರಿಗೆ ಅಂಥವ್ರಿಗೆ ಈಗ ಅಂತಿಮ ಎಚ್ಚರಿಕೆ ಪತ್ರ ಅಂತ ಕೊಡ್ತಾ ಇದ್ದಾರೆ. ಅಂದರೆ ಇದೇ ಲಾಸ್ಟ್ ನಿಮಗೆ ನೋಟಿಸು, ಇನ್ನು ಮುಂದೆ ನಾವು ಕೊಡಲ್ಲ, ಇನ್ನೇನಿದ್ರು ಫ್ಲ್ಯಾಟ್ ಕ್ಯಾನ್ಸಲ್ ಮಾಡಿ ನಿಮಗೆ ನೇರವಾಗಿ ನಿಮ್ಮ ಖಾತೆಗೆ ನೀವು ಕಟ್ಟಿರುವಂತಹ ಇಪ್ಪತ್ತ ನೀವು ಕಟ್ಟಿರುವಂತಹ ಪೇಮೆಂಟಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾವು ಕಟ್ ಮಾಡಿ ನಿಮ್ಮ ಅಕೌಂಟಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಇವರು ಏನಪ್ಪ ಇದ್ರ ಬಗ್ಗೆ ನಾನು ಕ್ಲಿಯರ್ ತಿಳಿಸಿ ನೋಡಿ. ಇಪ್ಪತ್ತೈದು ಪರ್ಸೆಂಟ್ ಅಂದರೆ ನೀವು ಒಂದು ಲಕ್ಷ ರೂಪಾಯಿ ನೀವು ಕಟ್ಟಿರ್ತೀರ, ಒಂದು ಲಕ್ಷ ರೂಪಾಯಿ ನೀವು ಕಟ್ಟಿರ್ತೀರ. ಸರ್ಕಾರದವರು ಏನು ಮಾಡ್ತಾರೆ ಅಂದರೆ ಈಗ ನಿಮಗೆ ಇಪ್ಪತ್ತೈದು ಸಾವಿರ ಕಟ್ ಮಾಡಿಬಿಟ್ಟು ನಿಮ್ಮ ಅಕೌಂಟಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಇಲ್ಲಿ ಜಮಾ ಮಾಡ್ತಾರೆ ಅಂತ ಇಲ್ಲಿ ನೋಟಿಸಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ಇಪ್ಪತ್ತೈದು ಪರ್ಸೆಂಟ್ ನಾವು ಕಟ್ ಮಾಡಿ ಮಿಕ್ಕಿದ ಹಣ ನಿಮ್ಮ ಖಾತೆಗೆ ಜಮೆ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಬಟ್ ಇದು ಮಾಡೋದು ತುಂಬ ಕಷ್ಟ. ಸರ್ಕಾರ ಈ ಕಷ್ಟಪಟ್ಟು ಒಂದು ಲಕ್ಷ ರೂಪಾಯಿ ಎಲ್ಲ ಸಾಲನ ಸೋಲನ ಮಾಡಿ ಒಂದು ಲಕ್ಷ ರೂಪಾಯಿ ಕಟ್ಟಿರ್ತಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಹಿಡಿದ್ಬಿಟ್ಟು ನೀವು ಏಕಾಏಕಿ ಅಕೌಂಟಿಗೆ ಎಪ್ಪತ್ತೈದು ಸಾವಿರ ಹಾಕ್ತೀವಿ ಅಂದರೆ ತುಂಬ ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಇಲ್ಲಿ ಯಾರೂ ಶ್ರೀಮಂತರಿಲ್ಲ, ಎಲ್ಲರೂ ಬಡವರು ಇರೋದ್ರಿಂದ ನಾವು ಫ್ಲ್ಯಾಟ್ಗಳು ತಗೊಬೇಕು ಅಂತ ಆಸೆಯಿಂದ ಸರ್ಕಾರ ಇದ್ರ ಬಗ್ಗೆ ಆದಷ್ಟು ಚಿಂತನೆ ಮಾಡಬೇಕು. ಏಕೆಂದರೆ ಇಲ್ಲಿ ಇಪ್ಪತ್ತೈದು ಸಾವಿರ ಹೇಳಿದ್ರೆ ಹತ್ತತ್ರ ಇಲ್ಲಿ ಬಡವರು ಯಾರೂ ಶ್ರೀಮಂತರಿಲ್ಲ. ಈಗ ಒಂದು ತಿಂಗಳು ಸಂಬಳ, ಒಂದೂವರೆ ತಿಂಗಳು ಸಂಬಳ ಹತ್ತತ್ರ ಅಂತ ಹೇಳುತ್ತೆ. ಯಾಕೆಂದರೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿದ್ರೆ ಹದಿನೈದು ಸಾವಿರ, ಹದಿನಾರು ಸಾವಿರ, ಹದಿನಾರು ಹದಿಮೂರು ಸಾವಿರ ಈ ಥರ ಕೊಡ್ತಾರೆ. ಈಗ ಇಪ್ಪತ್ತೈದು ಸಾವಿರ ಅಂದರೆ ಒಂದೂವರೆ ಒಂದೂವರೆ ತಿಂಗಳು ಕೆಲಸಕ್ಕೆ ನೀವು ಕಟ್ ಮಾಡೋ ಲೆಕ್ಕಾಚಾರದಲ್ಲಿ ನೀವು ಹೇಳ್ತಾ ಇದ್ದೀರಾ. ಆ ಒಂದು ಲಕ್ಷ ರೂಪಾಯಿ ಕಟ್ಟೋರಿಗೆ ಇಪ್ಪ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ ಮಾಡಿ ನಿಮ್ಮ ಅಕೌಂಟಿಗೆ ಜಮೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಐವತ್ತು ಸಾವಿರ ಕಟ್ಟಿರೋರಿಗೆ ಹನ್ನೆರಡುವರೆ ಸಾವಿರ ರೂಪಾಯಿ ಕಟ್ ಮಾಡಿ ನಮ್ಮ ಮೂವತ್ತೇಳು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಜಮೆ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ಇಲ್ಲಿ ತಿಳಿಸ್ತಾರೆ. ಅಂದರೆ ಇಪ್ಪತ್ತೈದು ಪರ್ಸೆಂಟ್ ನೀವು ಕಟ್ಟಿರೋದು ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾವು ಕಟ್ ಮಾಡಿ ಇಲ್ಲಿ ಜಮೆ ಮಾಡ್ತೀವಿ ಅಂತ. ಫ್ರೆಂಡ್, ಇಲ್ಲಿ ಫ್ಲ್ಯಾಟು ಯಾರು ನಾವು ಫ್ಲ್ಯಾಟ್ ಇಲ್ಲಿ ಯಾರೂ ಬೇಡ ಅಂತ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಯಾರೂ ಹೇಳಕ್ಕೆ ಕೊಟ್ಟಲ್ಲ. ಬಟ್ ಅವರು ಏನಪ್ಪ ಅಂದರೆ ಅವರು ಅಮೌಂಟು ತೊಂದರೆ ಆಗೋದ್ರಿಂದ ಇದು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕೆಂದರೆ ಈಗ ಒಂದು ಲಕ್ಷ ರೂಪಾಯಿ ಕಟ್ತಾರೆ. ಅವಾಗ ಹಿಂದೆ ಏನು ಸರ್ಕಾರ ಇತ್ತು, ಬಿ ಜೆ ಪಿ ಸರ್ಕಾರ, ಕೇವಲ ಎರಡು ಸಾವಿರ ಮೂರು ಸಾವಿರ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಬಟ್ ಅವಾಗೆಲ್ಲ ಆದಷ್ಟು ಬೇಗ ಸ್ಪೀಡಾಗಿ ಆನ್ಲೈನ್ ಅರ್ಜಿ ಇಟ್ಟು ಬೇಗ ಬುಕ್ ಮಾಡ್ಕೊಂಡಿದ್ರು. ಬಟ್ ಈಗ ಬರ್ತಾ ಬರ್ತಾ ಇಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಆಯಿತು. ಈಗ ಹದಿಮೂರು ಲಕ್ಷ ಹದಿಮೂರು ಲಕ್ಷ ಆಗಿದೆ, ಹದಿಮೂರು ಲಕ್ಷ ಇಪ್ಪತ್ತು ಸಾವಿರ ಆಗಿದೆ. ಫ್ರೆಂಡ್, ಇಷ್ಟೆಲ್ಲ ಆಗಿದೆ. ಇದು ಒಂದು ಸ್ವಲ್ಪ ಸುಮಾರು ಜನಕ್ಕೆ ಬ್ಯಾಂಕ್ ಲೋನ್ ಸಿಕ್ಕಲ್ಲ, ಏಜ್ ಆಗಿರ್ತವೆ, ಅವ್ರು ಅಪ್ಲಿಕೇಶನ್ ಹಾಕಿರ್ತಾರೆ, ಅವರಿಗೆ ಲೋನ್ಗಳು ಕೊಡೋದು ಹಿಂದೆ ಮುಂದೆ ನೋಡ್ತಾರೆ. ಇನ್ನೊಬ್ರಿಗೆ ಸಿಬಿಲ್ ಸ್ಕೋರ್ ಇರೋಲ್ಲ, ಇನ್ನೊಬ್ರಿಗೆ ಏನು ಇನ್ಕಮ್ ಇರೋಲ್ಲ. ಆ ಥರ ಇರೋರು ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಬಟ್ ಇಲ್ಲಿ ಕ್ಯಾನ್ಸಲ್ ಮಾಡೋಕ್ಕೆ ಆದಷ್ಟು ಫುಲ್ ಅಮೌಂಟು ಪೇ ಮಾಡಿದ್ರೆ ಸರ್ಕಾರ ಚಿಂತನೆ ಮಾಡಬೇಕು ಇದ್ರ ಬಗ್ಗೆ ಅಂತಲೇ ಹೇಳ್ತೀನಿ. ಇಲ್ಲಿ ಬಡವ್ರ ದುಡ್ಡು ಕಟ್ ಮಾಡಬೇಡಿ. ಆದಷ್ಟು ಅವ್ರಿಗೇನು ಫ್ಲ್ಯಾಟ್ ಬೇಡ ಅಂತ ಹೇಳೋರಿಗೆ ನೇರವಾಗಿ ಅಷ್ಟು ಅಮೌಂಟು ಪೇ ಮಾಡೋಕ್ಕೆ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕು. ವಸತಿ ಸಚಿವರು ಜಮೀರ್ ಅವರು ಅವರೇ ಆದಷ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತಲೇ ನಾವು ಕೇಳ್ಕೊಳ್ತೀವಿ. ಆ್ಯಂಡ್ ಇಷ್ಟು ನಿಮಗೆ ಮಾಹಿತಿ ಕೊಡ್ತೀನಿ. ಏನೋ ಈಗ ರೆಡಿ ಇರುವಂಥ ರಿಜಿಸ್ಟ್ರೇಷನ್ ಕರೆದಿರುವಂಥ ಜಾಗದಲ್ಲಿ ಈ ಥರ ಲೆಟ್ರುಗಳು ಬರ್ತಾ ಇದ್ದಾವೆ. ಸಾಗೇನಹಳ್ಳಿ ಆಗಿರ್ಬೋದು, ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಇನ್ನೂ ಸುಮಾರು ಕಡೆ ಇದ್ದಾವೆ. ಅವೆಲ್ಲ ಲೆಟ್ರುಗಳು ಒಂದೊಂದೇ ಒಂದೊಂದೇ ಬರ್ತಾ ಇದ್ದಾವೆ, ಈಗ ಕಳಿಸ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಇಷ್ಟು ಡಿಮ್ಯಾಂಡ್ ಇತ್ತೀಚೆಗೆ ಈಗ ನಡೀತಾ ಇರುವಂತಹ ಒಂದು ಅಂತಿಮ ಎಚ್ಚರಿಕೆ ಪತ್ರ ಅಂತ ಈಗ ಕೊಡ್ತಾ ಇದ್ದಾರೆ ನೋಡಿ. ಆದಷ್ಟು ಫ್ಲ್ಯಾಟ್ಗಳು ಉಳಿಸ್ಕೊಳ್ಳೋ ಅಂಥವ್ರು ದಯವಿಟ್ಟು ಕಚೇರಿಗೆ ಭೇಟಿ ಮಾಡಿ. ಅವರು ಇಪ್ಪತ್ತೊಂಬತ್ತು ಹನ್ನೊಂದನೇ ತಾರೀಕು ಒಳಗಡೆ ನೀವು ನಿಮ್ಮ ಮಾಹಿತಿ ಕೊಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಅವ್ರು ತಿಳಿಸ್ತಾ ಇರೋದು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ಪಾವತಿಸಿ, ಅಂದರೆ ನೀವು ಹಣ ಕಟ್ಟಿ ನಿಮ್ಮ ಬ್ಯಾಲೆನ್ಸ್ ಎಷ್ಟಿದೆಯೋ ಅಷ್ಟು ಎಲ್ಲ ಮ ಸಬ್ಸಿಡಿ ಹಣ ನಿಮ್ಮ ಗೌರ್ಮೆಂಟಿಂದ ಬಂದಿರೋದು ಪ್ರತಿಯೊಂದು ವಜಾ ಮಾಡಿ ಎಷ್ಟು ಅಮೌಂಟು ನೋಟಿಸಲ್ಲಿ ಕೊಟ್ಟಿರ್ತಾರೋ ಅಷ್ಟು ನೀವು ಇಪ್ಪತ್ತೊಂಬತ್ತು ಇದೇ ತಿಂಗಳು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನೀವು ಹಣ ಪಾವತಿಸಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಬ್ಯಾಂಕ್ ಲೋನ್ ಆಗಲಿ ಸೇವಿಂಗ್ ಆಗಲಿ ಕೊಟ್ಟಿರ್ತಾರೆ. ಇಲ್ಲ ನೀವು ಕಚೇರಿಗೆ ಒಂದ್ಸರಿ ಭೇಟಿ ಮಾಡಿ ಮಾತಾಡಿ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಕೆಳಗಡೆನೂ ಕೊಟ್ಟಿದ್ದಾರೆ, ಕೆಳಗಡೆ ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ವೇಳೆ ತಾವು ಈಗಾಗಲೇ ಬಾಕಿ ಮೊತ್ತವನ್ನು ಪಾವತಿಸಿದ್ದಲ್ಲಿ ಮೂರು ದಿನ ಒಳಗಾಗಿ ದಾಖಲೆಗಳೊಂದಿಗೆ ಈ ಕಚೇರಿಗೆ ಮಾಹಿತಿ ನೀಡುವುದು. ಅಂದರೆ ನೀವೇನಾರ ಬ್ಯಾಂಕಲ್ಲಿ ಲೋನ್ ಮಾಡಿಸಿರ್ತೀರ ಅಥವಾ ಕಟ್ಟಿದರೆ ಅದು ದಾಖಲೆ ಸಮೇತ ನೀವು ಕಟ್ಟಿರೋ ಒಂದು ಸ್ಲಿಪ್ ಆಗಿರ್ಬೋದು, ಬ್ಯಾಂಕ್ ಇದಾಗಿರ್ಬೋದು, ತಂದು ಮೂರು ದಿವಸದೊಳಗೆ ಕಚೇರಿಗೆ ನೀವು ಮಾಹಿತಿ ಕೊಡಬೇಕು ಅಂತಲೂ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ವಿಶೇಷ ಸೂಚನೆ ಏನು, ನೀವೇನಾರ ಅಮೌಂಟು ಬ್ಯಾಂಕಲ್ಲಿ ಲೋನ್ ಆಗಿರ್ಬೋದು, ಸೇವಿಂಗ್ ಆಗಲಿ ಕಟ್ಟಿದರೆ ಅದನ್ನ ಸ್ಲಿಪ್ ತಂದು ನಮಗೆ ಮಾಹಿತಿ ಕೊಡಿ, ಕಟ್ಟಿರೋರು ಅಂತ ಇಲ್ಲಿ ಸಹ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ಮಾತ್ರ ಈಗ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸರ್ಕಾರದಿಂದ ಬಂದಿರುವಂತಹ ಒಂದು ಅಂತಿಮ ಎಚ್ಚರಿಕೆ ಪತ್ರ ನಿಮಗೆ ಕೊಡ್ತಾ ಇದ್ದೀನಿ. ಸರ್ಕಾರದವರು ತಿಳಿಸ್ತಾ ಇರೋದು ಇದ್ರ ಬಗ್ಗೆ ನಾನು ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಇನ್ನೂ ಕ್ಲಿಯರೆನ್ಸಾಗಿ ಕೊಡಿ ಅಂತ ಕೇಳಿದರು. ಆ್ಯಂಡ್ ಅದಕ್ಕಾಗಿ ನಮಗೆ ಕೊಟ್ಟಿದ್ದೀನಿ.